ನಮಸ್ಕಾರಗಳು. kannada koralu, ನಾನು ಜ್ಯೋತಿ ಭಟ್. ಆತ್ಮೀಯರೇ, ಭಾಷಣ ಸರಣಿಯಲ್ಲಿ ಇವತ್ತು ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ತ ಮೂರರಿಂದ ಸಾವಿರದ ಒಂಬೈನೂರ ಎರಡರ ಅವಧಿಯಲ್ಲಿ ಬದುಕಿದ್ದರು. ಭಾರತದ ಮಹಾನ್ ತತ್ವಜ್ಞಾನಿ, ಯೋಗಿ ಮತ್ತು ಆಧ್ಯಾತ್ಮಿಕ ಗುರು ಸ್ವಾಮಿ ವಿವೇಕಾನಂದರು. ಅವರ ನಿಜವಾದ ಹೆಸರು ನರೇಂದ್ರನಾಥ ದತ್ತ. ಅವರು ಭಾರತೀಯ ಸಂಸ್ಕೃತಿಯನ್ನು ವಿಶ್ವದಾದ್ಯಂತ ಪ್ರಚಾರ ಮಾಡಿದ ಮಹಾನ್ ವ್ಯಕ್ತಿ. ಸ್ವಾಮಿ ವಿವೇಕಾನಂದರ ಜನ್ಮ ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ ಮೂರರಂದು ಕೋಲ್ಕತ್ತಾದಲ್ಲಿ ಆಯಿತು. ತಂದೆ ವಿಶ್ವನಾಥ ದತ್ತ ವಕೀಲರಾಗಿದ್ದರು. ತಾಯಿ ಭುವನೇಶ್ವರಿ ದೇವಿ ಧಾರ್ಮಿಕ ಮತ್ತು ಪ್ರೇರಣಾದಾಯಕ ವ್ಯಕ್ತಿತ್ವವನ್ನು ಹೊಂದಿದ್ದರು. ಬಾಲ್ಯದಿಂದಲೇ ಆಧ್ಯಾತ್ಮಿಕತೆಯ ಮತ್ತು ತತ್ವಜ್ಞಾನದತ್ತ ಆಕರ್ಷಿತರಾದ ಇವರು ಶಿಕ್ಷಣವನ್ನು ಮಹಾರಾಜ ಕಾಲೇಜಿನಲ್ಲಿ ಪಾಶ್ಚಾತ್ಯ ತತ್ವಶಾಸ್ತ್ರ ಮತ್ತು ವಿಜ್ಞಾನದಲ್ಲಿ ಪಾಂಡಿತ್ಯವನ್ನು ಪಡೆದರು. ಅದು ಅಲ್ಲದೆ ಅವರು ಅಧ್ಯಯನ ಮತ್ತು ದೇಹದಾರ್ಢ್ಯತೆ ಎರಡಕ್ಕೂ ಮಹತ್ವವನ್ನು ಕೊಟ್ಟರು. ಅಂತೆಯೇ ಯುವಕರಿಗೆ ಸಂದೇಶವನ್ನು ಕೊಟ್ಟರು, ಹೋಗಿ ಅಂಗಳದಲ್ಲಿ ಕಾಲ್ಚೆಂಡು ಆಟವನ್ನು ಆಡಿ, ದೇಹವನ್ನು ಸದೃಢಗೊಳಿಸಿ ಎಂದು ಕರೆಯನ್ನು ಕೊಟ್ಟರು. ಅವರ ಆಧ್ಯಾತ್ಮಿಕ ಪಯಣ ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾಗಿ ಅವರ ಶಿಷ್ಯರಾದರು. ರಾಮಕೃಷ್ಣರು ಅವರಿಗೆ ಜೀವನದ ಉದ್ದೇಶವನ್ನು ಮತ್ತು ಆಧ್ಯಾತ್ಮಿಕ ದಿಕ್ಕನ್ನು ತೋರಿದರು. ರಾಮಕೃಷ್ಣರ ಮಾತುಗಳ ಪ್ರಭಾವದಿಂದ ಅವರು ಸನ್ಯಾಸಿ ಜೀವನವನ್ನು ಸ್ವೀಕರಿಸಿದರು. ಹಾಗೆಯೇ ದೇಶದಾದ್ಯಂತ ಸಂಚರಿಸಿ ಮುಖ್ಯವಾಗಿ ಯುವ ಜನಾಂಗಕ್ಕೆ ವೀರ ಸಂದೇಶಗಳನ್ನು ಕೊಟ್ಟು ಯುವಕರನ್ನು ತನ್ನತ್ತ ಸೆಳೆದರು. ವಿವೇಕಾನಂದರ ಚಿಂತನೆಗಳು ಅದ್ಭುತ ಮತ್ತು ವಿಶಾಲ ಮನೋಭಾವದವುಗಳು. ಸ್ವಾಮಿ ವಿವೇಕಾನಂದರು ಶಿಕ್ಷಣದ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ಸಾರಿ ಹೇಳಿದರು. ಶಿಕ್ಷಣ ಮನುಷ್ಯ ಮತ್ತು ಅವನ ಸ್ವಭಾವವನ್ನು ನಿರ್ಮಿಸುತ್ತದೆ ಎಂದು ಹೇಳಿದರು. ಅವರ ಮುಖ್ಯ ಸಾಧನೆಗಳು: ರಾಮಕೃಷ್ಣ ಮಿಷನ್ ಅನ್ನು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸಂಸ್ಥಾಪಿಸಿದರು. ಹಾಗೆಯೇ ಆತ್ಮನೋ ಮೋಕ್ಷಾರ್ಥಂ ಜಗದ್ ಹಿತಾಯ ಚ, ಸ್ವತಃ ಮೋಕ್ಷಕ್ಕಾಗಿ ಮತ್ತು ಜಗತ್ತಿನ ಹಿತಕ್ಕಾಗಿ ಎಂಬ ತತ್ವವನ್ನು ಸಾರಿದರು. ಇದು ಈಗ ಭಾರತದ ಧಾರ್ಮಿಕ ಸಂಸ್ಥೆಗಳಲ್ಲಿ ಬಹಳ ಹೆಸರು ಮಾಡಿರುವ ಮತ್ತು ಗೌರವಾನ್ವಿತ ಸಂಸ್ಥೆಯಾಗಿದೆ. ಎರಡನೆಯದು ಚಿಕಾಗೋ ಉಪನ್ಯಾಸ ಸಾವಿರದ ಎಂಟುನೂರ ತೊಂಬತ್ತ ಮೂರು. ವಿಶ್ವಧರ್ಮ ಮಹಾಸಭೆಯಲ್ಲಿ ಅಮೆರಿಕದ ಸೋದರ ಸಹೋದರಿಯರೇ ಎಂದು ಉಪನ್ಯಾಸ ನೀಡಿ ಭಾರತವನ್ನು ಆಧ್ಯಾತ್ಮಿಕತೆಯ ಕೇಂದ್ರವೆಂದು ಪ್ರಪಂಚಕ್ಕೆ ಪರಿಚಯಿಸಿದರು.
ಮೂರನೆಯದು ಯುವ ಜನತೆಗಾಗಿ ಸಂದೇಶ. ಆತ್ಮವಿಶ್ವಾಸ, ಶಕ್ತಿ ಮತ್ತು ದೇಶಭಕ್ತಿಯ ಮಹತ್ವವನ್ನು ಪ್ರಬೋಧಿಸಿದರು. ನಾಲ್ಕು, ಬಲವಿದ್ದಂತೆ ಜೀವನ ನಡೆಸಿ. ಅವರು ಶಕ್ತಿಯೋಗ, ಭಕ್ತಿಯೋಗ, ಜ್ಞಾನಯೋಗ ಮತ್ತು ಕರ್ಮಯೋಗದ ಮಿಶ್ರಣವನ್ನು ಪ್ರತಿಪಾದಿಸಿದರು. ಅವರ ಜೀವನದ ಉದ್ದೇಶ ಮಾನವೀಯತೆ, ಧರ್ಮದ ಏಕತೆ ಮತ್ತು ಶಿಕ್ಷಣವನ್ನು ಪ್ರಚೋದಿಸುವುದು. ನಿಧನ ಜುಲೈ ನಾಲ್ಕು ಸಾವಿರದ ಒಂಬೈನೂರ ಎರಡು ಬೈಲೂರು ಮಠದಲ್ಲಿ ಆಯಿತು. ಸ್ವಾಮಿ ವಿವೇಕಾನಂದರ ಸಂದೇಶ: ಏಳಿರಿ, ಜಾಗೃತರಾಗಿ, ಗುರಿಯನ್ನು ಸಾಧಿಸುವವರೆಗೆ ನಿಲ್ಲಬೇಡಿ. ಧರ್ಮದ ಮೂಲ ಹೃದಯ ಶುದ್ಧಿ ಮತ್ತು ತ್ಯಾಗ. ಇಂಥ ಹಲವಾರು ಸಂದೇಶಗಳನ್ನು ನೀಡಿ ಯುವಕರನ್ನು, ಹಿಂದೂಗಳನ್ನು ಎಚ್ಚರಿಸಿ ನಮ್ಮ ಆತ್ಮವಿಶ್ವಾಸ ಹೆಚ್ಚುವಂತೆ ಮಾಡಿದರು. ಸ್ವಾಮಿ ವಿವೇಕಾನಂದರು ದೇಶ ಮತ್ತು ಪ್ರಪಂಚಕ್ಕೆ ಆಧ್ಯಾತ್ಮಿಕತೆಯ ಶ್ರೇಷ್ಠತೆ ಮತ್ತು ಮಾನವೀಯತೆಯ ಸಂದೇಶವನ್ನು ನೀಡಿದ ದಾರ್ಶನಿಕರು. ಅವರ ಶ್ರೇಷ್ಠ ವ್ಯಕ್ತಿತ್ವದ ನೆನಪಿಗಾಗಿ ಅವರ ಹುಟ್ಟಿದ ದಿನವಾದ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವೆಂದು ಭಾರತದಾದ್ಯಂತ ಆಚರಿಸಲಾಗುತ್ತದೆ. ಅವರು ತೋರಿಸಿದ ಹಾದಿಯಲ್ಲಿ ನಡೆಯೋಣ, ಸದೃಢ ಸಮಾಜವನ್ನು ಕಟ್ಟೋಣ. ಜೈ ಕರ್ನಾಟಕ. ಧನ್ಯವಾದಗಳು.